ಈ ಗ್ರಾಮಸ್ಥರ ಸೇವೆಗೆ ಚೆನ್ನಗಪ್ಪನವರ ಕುಟುಂಬ ಎಂದೂ ಸಿದ್ಧ ಇದ್ದೇವೆ ಅಂತ ಹೇಳಕ್ಕೆ ಬಯಸ್ತೇನೆ ನಾನು.
ಅದರಲ್ಲಿ ಎರಡು ಟೀಮು ಫೈನಲಿ ಬಂತು.
ಚೆನ್ನಗಪ್ಪನವರು ಅಂದರೆ ಬೈನಾಕಲ್ಲಿ ಒಂದು ಕುಟುಂಬ ಇವತ್ತು.
ರಾಯಲ್ ಒಂದು, ಸ್ನೇಹಜೀವಿ ಒಂದು ಫೈನಲಿ ಬಂತು.
ಶ್ರೀ ಚೆನ್ನಕೇಶವ ಯಂಗ್ ಕ್ರಿಕೆಟರ್ಸ್ ವತಿಯಿಂದ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ದಿವಂಗತ ಸಿ.ಚನ್ನಿಗಪ್ಪನವರ ಸವಿನೆನಪಿಗಾಗಿ ಬೈರನಾಯಕನಹಳ್ಳಿ ಮೈದಾನದಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಆಯೋಜಿಸಲಾಗಿತ್ತು. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿ ತಾಂತ್ರಿಕ ವಿದ್ಯಾಲಯದ ಚೇರ್ಮನ್ ಡಿಸಿ ವೇಣುಗೋಪಾಲ್ ಅಧ್ಯಕ್ಷತೆಯಲ್ಲಿ ಹಾಗೂ ಸ್ನೇಹಜೀವಿ ಕ್ರಿಕೆಟರ್ಸ್ನ ನಟೇಶ್ ಸಾರಥ್ಯದಲ್ಲಿ ನಡೆದ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ 5 ತಂಡಗಳಾದ Dharmashastra cricketers, royal cricketers, Snehajeevi cricketers, Spoorthi cricketers, memories cricketers ತಂಡಗಳು ಭಾಗವಹಿಸಿದ್ವು. ಫೈನಲ್ ಪ್ರವೇಶ ಪಡೆದ ಸ್ನೇಹಜೀವಿ ಕ್ರಿಕೆಟರ್ಸ್ ಹಾಗೂ ರಾಯಲ್ ಕ್ರಿಕೆಟರ್ಸ್ ತಂಡಗಳು ರೋಚಕ ಸೆಣಸಾಟ ಮಾಡಿದ್ವು. ಮೊದಲು ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡ ಸ್ನೇಹಜೀವಿ ಕ್ರಿಕೆಟರ್ಸ್ ತಂಡ 6 ಓವರ್ಗಳ ಮುಕ್ತಾಯಕ್ಕೆ 35 ರನ್ನುಗಳನ್ನು ರಾಯಲ್ ಕ್ರಿಕೆಟರ್ಸ್ ತಂಡಕ್ಕೆ ನೀಡಿತ್ತು.
ಉತ್ತಮವಾದ ಹೊಡೆತ, 6 ರನ್ಗಳು, 6.
ಇನ್ನು ಎಷ್ಟು ಗಂಟೆ? ಇನ್ನು ಎಷ್ಟು ಬರವೆ? ಇನ್ನು 4 ಬಾಕಿ ಇದೆ.
Good catch.
Cricket
Good batting, good batting, good batting. 4 run ಪಡೆಯುವುದರಲ್ಲಿ ವಿಫಲ, 2 ರನ್ ಪಡೆಯುವುದರಲ್ಲಿ ಯಶಸ್ವಿ.
ನಂತರ ಬ್ಯಾಟಿಂಗ್ ಮಾಡಿದ ಸ್ನೇಹಜೀವಿ ತಂಡ 5.4 ಓವರ್ಗಳ ಮುಕ್ತಾಯಕ್ಕೆ ವಿಜಯ ಸಾಧಿಸಿ ಮೊದಲ ಬಹುಮಾನ ಪಡೆಯಿತು.
ಉತ್ತಮವಾದ ಗುಡ್ ಬ್ಯಾಟಿಂಗ್. 5 ಬಾಲ್ಗಳಿಂದ 4 ರನ್ಗಳು ಬೇಕು.
ನಮ್ಮ ಬೈರ್ನಾಯಕನಹಳ್ಳಿ ಗ್ರಾಮದಲ್ಲಿ ಇದು ಎರಡನೇ ಬಾರಿ ನಡೀತಾ ಇರೋದು ಟೂರ್ನಿಮೆಂಟು. ಯಾಕೆಂದರೆ ಹುಡುಗರು ಎಲ್ಲ ಕಡೆ ಹೋಗಿ ಆಡೋಕ್ಕಾಗಲ್ಲ. ನಮ್ಮೂರು ಹುಡುಗರು ಎಲ್ಲರೂ ಕ್ರಿಕೆಟರ್ಸ್ ಆಡೋರೆಲ್ಲ ಆಡಲಿ ಅಂದ್ಬಿಟ್ಟು ಬೈರ್ನಾಯಕನಹಳ್ಳಿ ಟೀಮೇ ಮಾಡಿಬಿಟ್ಟು 5 ಟೀಮ್ ಆಗಿದೆ. 5 ಟೀಮಲ್ಲಿ 5 ಟೀಮು ಇಲ್ಲಿ ಬೆಳಗ್ಗಿಂದ ನಡೆದಿದೆ. ಅದರಲ್ಲಿ 2 ಟೀಮು ಫೈನಲಿ ಬಂತು. ರಾಯಲ್ ಒಂದು, ಸ್ನೇಹಜೀವಿ ಒಂದು ಫೈನಲಿ ಬಂತು. ಚಾಲೆಂಜಸ್ಸು ಟಾಸ್ ವಿನ್ ಆಯಿತು. ಸ್ನೇಹಜೀವಿ ಫೀಲ್ಡಿಂಗ್ ಚೇಸಿಂಗ್ ತಂಡ್ರು.
ಇನ್ನು ಗೆದ್ದ ತಂಡಕ್ಕೆ ಮೊದಲನೆಯ ಬಹುಮಾನವಾಗಿ 25,001 ರೂಗಳು ಮತ್ತು ಆಕರ್ಷಕ ಟ್ರೋಫಿ, ದ್ವಿತೀಯ ಬಹುಮಾನವಾಗಿ 15,001 ರೂಗಳು ಮತ್ತು ಆಕರ್ಷಕ ಟ್ರೋಫಿಯನ್ನು ಮಾಜಿ ಸಚಿವ ದಿವಂಗತ ಸಿ ಚೆನ್ನಿಗಪ್ಪನವರ ಪುತ್ರ ಡಿಸಿ ವೇಣುಗೋಪಾಲ್ ನೀಡಿದರು.
ನಮ್ಮ ಸಂತೋಷ ಇವತ್ತು ನಮ್ಮ ಗ್ರಾಮದಲ್ಲಿ ಯುವಕರು ಇವತ್ತು ಇಷ್ಟು ಚೆನ್ನಾಗಿ ಒಂದು ಅಚ್ಚುಕಟ್ಟಾದಂಥ ಒಂದು ಕ್ರೀಡೆಯನ್ನ ನಮ್ಮ ನಟೇಶ್ ಅವರು, ನಮ್ಮ ಆನಂದ್ ಅವರು, ಹೇಮಂತ್ ಅವರು, ಸಂಪತ್ ಅವರು, ನಮ್ಮ ಗಂಗಣ್ಣ ಅವರು, ನಟರಾಜ್ ಅವರು, ಇರ್ತಕ್ಕಂಥ ಎಲ್ಲರೂ ಕೂಡ ನನ್ನ ಒಂದು ಸಹಕಾರ ಕೂಡ ನಿಮಗಿದ್ದೇ ಇರ್ತದೆ. ನೀವೆಲ್ಲ ಚೆನ್ನಾಗಿ ಈ ಒಂದು ಟೂರ್ನಮೆಂಟ್ ಅನ್ನ ಆಯೋಜನೆ ಮಾಡಿದ್ದೀರಿ. ತಮ್ಮೆಲ್ಲರೂ ಕೂಡ ನಾನು ನಮ್ಮ ಚಂದ್ರಪ್ಪ ಕುಟುಂಬದ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ತಮಗೆ ಒಂದು ಪುಲಿ ಟಗರು ಕೂಡ ಕೊಡ್ತೀನಿ, ಒಂದು ಟಗರು. ನೆಕ್ಸ್ಟ್ ನಮ್ಮ ಊರು ಗ್ರಾಮಸ್ಥರು, ನಮ್ಮ ಚಂದ್ರಪ್ಪರ ಪರವಾಗಿ, ಈ ಊರಿನ ಎಲ್ಲ ಹಿರಿಯರ ಪರವಾಗಿ ಅಂತ ಹೇಳಿ ಮುಂದಿನ ಈಗ ಮೊದಲನೇ ಬಹುಮಾನಕ್ಕೆ ನಾನು ಕೂಡ ನಮ್ಮ ತಂದೆ ಚಂದ್ರಪ್ಪರ ಪರವಾಗಿ, ನಮ್ಮೆಲ್ಲ ಹಿರಿಯರ ಪರವಾಗಿ 10,000 ಬಹುಮಾನವನ್ನ ನಾನು ಕೊಡ್ತಾ ಇದ್ದೇನೆ. ಜೊತೆಯಲ್ಲಿ ಮ್ಯಾನ್ ಆಫ್ the match ಯಾರು ಗೆದ್ದಿದ್ದು? ಮ್ಯಾನ್ ಆಫ್ the match ಯಾರು? ಮನೋರು. ಅವರು ಕೂಡ ನನ್ನ ಕುಟುಂಬದ ಪರವಾಗಿ 5,000 ಬಹುಮಾನವನ್ನು ಕೊಡ್ತಾ ಇದ್ದೇನೆ. ಇದು ನನ್ನ ಯುವಕರಿಗೆ ಕೊಡ್ತಕ್ಕಂಥ ಪ್ರೋತ್ಸಾಹ. ನನಗೆ ನಿಮ್ಮನ್ನ ನೋಡಿ ಖುಷಿ ಸಂತೋಷ ನಂಗೆ. ನಮ್ಮ ಕಂಸಂದ್ರ ಹುಡುಗರು ಆಗ್ಬೋದು, ಕಂಸಂದ್ರ ಬೇರೆ ಅಲ್ಲ, ಬೈನಕ್ಲೆ ಬೇರೆ ಅಲ್ಲ, ನಾವು ಮಧ್ಯೆ ಇದ್ದೀವಿ. ನಾವು ಎರಡು ಒಂದೇ ಊರು. ಕಂಸಂದ್ರ ಬೈನಕ್ನಲ್ಲಿ ಈ ಪಂಚಾಯತಿಗೆ ನೀವೇನೇ ನೀವು ಕೇಳಿದ್ರು ಕೂಡ ನಮ್ಮ ಚಂದ್ರಪ್ಪ ಕುಟುಂಬ ಇಲ್ಲ ಅಂತ ಮಾತೇ ಇಲ್ಲ. ತಮ್ಮೆಲ್ಲರೂ ಕೂಡ ಪ್ರೋತ್ಸಾಹನ ಕೊಡ್ತೇನೆ. ನೀವೆಲ್ಲರೂ ಒಗ್ಗಟ್ಟಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು ಅಂತ ಹೇಳಿ ಏನು ನಮ್ಮ ಹಿರಿಯರು, ನಮ್ಮ ಬೆಳೆ ಬೇಸು, ನಮ್ಮ ಜೊತೆ ಬೇಸು, ನಮ್ಮ ರಾಯರು, ನಮ್ಮೆಲ್ಲ ಹಿರಿಯರು ಏನು ಹಿಂದೆ ಇತ್ತಂತ.
ಚಪ್ಪಾಳೆಯೊಂದಿಗೆ ಬಹುಮಾನ ವಿತರಣೆ. ಎಲ್ಲ ಸಹ ಆಟಗಾರರು ಚಪ್ಪಾಳೆ ಹೊಡಿಬೇಕು.
Season 2 winner.
ನಂತರ ಡಿಸಿ ವೇಣುಗೋಪಾಲ್ ಮಾತನಾಡಿ, ಗ್ರಾಮೀಣ ಭಾಗದ ಕ್ರೀಡಾಸಕ್ತರನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ನಮ್ಮ ತಂದೆಯವರ ಸವಿನೆನಪಿಗಾಗಿ ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ನಡೆಸಿರುವುದು ಸಂತಸದ ವಿಷಯ. ಹಾಗಾಗಿ ಕ್ರೀಡೆಗೆ ಆಸಕ್ತಿ ತೋರುವವರಿಗೆ ಸದಾಕಾಲ ನನ್ನ ಬೆಂಬಲವಿರುತ್ತದೆ. ನಮ್ಮ ಭಾಗದ ಆಟಗಾರರಿಗೆ ಕ್ರೀಡೆಯನ್ನು ಉತ್ತೇಜಿಸುವ ದೃಷ್ಟಿಯಿಂದ ಮತ್ತೊಮ್ಮೆ ಕ್ರಿಕೆಟ್ ಆಡಿದ್ದಲ್ಲಿ 50,000 ನಗದು ಹಾಗೂ ಒಂದು ಕುರಿ ಟಗರನ್ನ ಪ್ರಥಮ ಬಹುಮಾನಕ್ಕೆ ನೀಡಲಾಗುತ್ತದೆ. ಇದು ನಮ್ಮ ಗ್ರಾಮದ ಆಟಗಾರರನ್ನು ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಇಂತಹ ನಿರ್ಧಾರಕ್ಕೆ ಬರಲಾಗುತ್ತಿದೆ. ಚೆನ್ನಿಗಪ್ಪನವರ ಕುಟುಂಬ ಇಂತಹ ಉತ್ತಮ ಕಾರ್ಯಗಳಿಗೆ ಯಾವತ್ತೂ ಪ್ರೋತ್ಸಾಹ ಮಾಡುತ್ತದೆ ಎಂದು ತಿಳಿಸಿದರು.
ಸರ್, ಚೆನ್ನಕೇಶವ ಕ್ರಿಕೆಟ್ ಅಸೋಸಿಯೇಷನ್ ಇವತ್ತು ನಮ್ಮ ಗ್ರಾಮದವರೇ, ಇವತ್ತು ನಮ್ಮ ನಟರಾಜ್ ಅವರು, ನಮ್ಮ ಆನಂದ್ ಅವರು, ಹೇಮಂತ್ ಅವರು, ಸಂಪತ್ ಅವರು ಹಾಗೂ ಎಲ್ಲ ಇನ್ನಿತರ ಎಲ್ಲ ನಮ್ಮ ಗ್ರಾಮಸ್ಥರು ಸೇರ್ಕೊಂಡು ಮಕ್ಕಳಿಗೆ ಏನಪ್ಪ ಅಂದರೆ ಎಲ್ಲ ಹಳ್ಳಿಗಾಡಿನ ಮಕ್ಕಳಿಗೆ ಒಂದು ಕ್ರಿಕೆಟ್ ಸ್ಪೋರ್ಟ್ಸ್ ಅನ್ನೋ ಒಂದು ಆ್ಯಕ್ಟಿವಿಟೀಸ್ ಬೇಕು. ಅದಕ್ಕೂ ಜೊತೆಯಲ್ಲಿ ಇವತ್ತು ನಮ್ಮೆಲ್ಲ ಗ್ರಾಮಸ್ಥರು ಸೇರ್ಕೊಂಡು ಇವತ್ತು ನಾವು ಸೇರ್ಕೊಂಡು ಈ ಯುವಕರಿಗೆ ನಾವು ಪ್ರೋತ್ಸಾಹ ಕೊಟ್ಕೊಂಡು ಇವತ್ತು ಈ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜನೆ ಮಾಡಿದ್ದೇವೆ ನಮ್ಮ ತಂದೆಯವರ ಅವರ ಹೆಸರ ಮೇಲೆ. ಇವತ್ತು ಇದು ತುಂಬ ಸಂತೋಷದ ವಿಚಾರ. ನಮ್ಮ ಗ್ರಾಮಸ್ಥರು ಅಂದರೆ ನಮ್ಮ ಊರು ಜನ, ನಾವೆಂದೂ ಕೂಡ ಈ ಊರನ್ನ ನಾವು ಮರೆಯಂಗಿಲ್ಲ. ನಾವು ನಮ್ಮ ತಾಯಿ ಊರು ಬೈನಾಯಕನಹಳ್ಳಿ. ನಾವು ಇರೋವರೆಗೂ ಈ ಗ್ರಾಮಸ್ಥರ ಸೇವೆಗೆ ಚೆಂಗಪ್ಪರ ಕುಟುಂಬ ಎಂದೂ ಸಿದ್ಧ ಇದ್ದೇವೆ ಅಂತ ಹೇಳಕ್ಕೆ ಬಯಸ್ತೇನೆ ನಾನು. ಈಗ ಸೋಲು ಗೆಲುವು ಎಲ್ಲ ಒಂದೇ. ಇವತ್ತು ಯಾರು ಗೆದ್ದರೂ ಗ್ರಾಮಸ್ಥರೇ. ಹಂಗಾಗಿ ಇಲ್ಲೇನು ಆ ಥರ ಏನಿಲ್ಲ, ಒಂದು ಸಂತೋಷದ ಒಂದು ವಾತಾವರಣ ಇದು. ಜೊತೆಲಿ ಏನಪ್ಪ ಅಂದರೆ ಯುವಕರಿಗೆ ಒಂದು ಪ್ರೋತ್ಸಾಹ ಕೊಡೋಕ್ಕಂಥ ಉತ್ತಮ ಕ್ರೀಡೆ ಇದು. ಆಮೇಲೆ ಎಲ್ಲರೂ ಏನು ಗೊತ್ತಾ, ಮನೇಲಿ ಇರೋಕ್ಕಾಗಲ್ಲ. ಈಗ ಇಂಥ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಮಕ್ಕಳು ಮಾಡಿದಾಗ ಆರೋಗ್ಯಕ್ಕೆ ಒಳ್ಳೆಯದು, ಶುಗರ್ ಬರಲ್ಲ, BP ಬರಲ್ಲ. ಜೊತೆಯಲ್ಲಿ ಮನಸ್ಸಿನ ಉಲ್ಲಾಸಕ್ಕೆ, ಆಮೇಲೆ ದೇಹ ಒಂದು ಆರೋಗ್ಯಕ್ಕೋಸ್ಕರ ಈ ಒಂದು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೆ ನಾವು ಪ್ರೋತ್ಸಾಹವನ್ನು ಕೊಡ್ಬೇಕು ನಾವೆಲ್ಲ. ಈ ಗ್ರಾಮಸ್ಥರ ಸೇವೆಗೆ ಚೆಂಗಪ್ಪರ ಕುಟುಂಬ ಎಂದೂ ಸಿದ್ಧ ಇದ್ದೇವೆ ಅಂತ ಹೇಳಕ್ಕೆ ಬಯಸ್ತೇನೆ ನಾನು.
ಅದರಲ್ಲಿ 2 ಟೀಮು ಫೈನಲಿ ಬಂತು.
ಚೆಂಗಪ್ಪರು ಅಂದರೆ ಬೈನಾಕಲಿ ಒಂದು ಕುಟುಂಬ ಇವತ್ತು.
ರಾಯಲ್ ಒಂದು, ಸ್ನೇಹಜೀವಿ ಒಂದು ಫೈನಲಿ ಬಂತು.